ಹಾಯ್ ಎಲ್ರಿಗೂ. ಲಾ ಆಫ್ ಅಟ್ರಾಕ್ಷನ್ ಯೂಸ್ ಮಾಡಿಕೊಂಡು ನಿಮಗೆ ಇಷ್ಟ ಆಗಿರೋ ಕೆಲಸನ ಹೇಗೆ ಪಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನಾನಿವತ್ತು ನಿಮಗೆ ಸಹಾಯ ಮಾಡ್ತೀನಿ. ನೀವು ಯಾವುದೇ ಒಂದು ಕೆಲಸ ಸಿಗಬೇಕು ಅಂತ ಅಂದ್ಕೊಂಡಾಗ ಹೇಗೆ ಅದನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದರೆ, ತುಂಬ ಸ್ಪೆಸಿಫಿಕ್ಕಾಗಿ ಹೋಗೋಕ್ಕೆ ಹೋಗಬೇಡಿ. ನಾನು ಈ ಉದಾಹರಣೆ ಕೊಡ್ತೀನಿ, ಆ ಥರ ನೀವು ಅಫರ್ಮೇಷನ್ನ ಮಾಡ್ಕೊಳ್ಬಹುದು. ನನಗೆ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ, ನನಗೆ ಬೇಕಾಗಿರುವಷ್ಟು ಸಂಬಳ ಅಲ್ಲಿ ಸಿಗ್ತಾ ಇದೆ, ನನ್ನ ಸಹೋದ್ಯೋಗಿಗಳೆಲ್ಲ ತುಂಬ ಒಳ್ಳೆಯವರು, ನನ್ನ ಜೊತೆಗೆ ಒಳ್ಳೆಯ ವೃತ್ತಿಪರ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ನಾನು ತುಂಬ ಖುಷಿಯಿಂದ ಕೆಲಸಕ್ಕೆ ಹೋಗ್ತಾಯಿದ್ದೀನಿ, ಈ ನಾನು ಮಾಡೋ ಕೆಲಸದಿಂದ ನನಗೆ ತುಂಬ ತೃಪ್ತಿ ಹಾಗೂ ಆನಂದ ಇದೆ, ನನಗೆ ಎಷ್ಟು ಬೇಕೋ ಅಷ್ಟು ಸಂಬಳ ಇಲ್ಲಿಂದ ಸಿಗ್ತಾ ಇದೆ, ಈ ಕೆಲಸನ ನನಗೆ ಕೊಡಿಸಿದ್ದಕ್ಕಾಗಿ ಯೂನಿವರ್ಸ್ಗೆ ನಾನು ತುಂಬ thanks ಹೇಳ್ತೀನಿ. ಈ ಥರ ನಿಮ್ಮ ಅಫರ್ಮೇಷನ್ ಇರಬೇಕು. ನೀವು ನಿಮಗೆ ಬೇಕಾಗಿರೋ ಕೆಲಸವನ್ನು ಪಡ್ಕೊಳ್ಬೇಕಾದ್ರೆ ತುಂಬ ಸ್ಪೆಸಿಫಿಕ್ಕಾಗಿ ನನಗೆ ಇದೇ ಕಂಪನಿಯಲ್ಲಿ ಕೆಲಸ ಬೇಕು, ಉದಾಹರಣೆಗೆ ನನಗೆ ಇನ್ಫೋಸಿಸಲ್ಲೇ ಕೆಲಸ ಬೇಕು, ನನಗೆ ಟಾಟಾ ಕಂಪನಿಯಲ್ಲೇ ಕೆಲಸ ಬೇಕು ಅಂತ ನೀವು ಹುಡುಕಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಆ ಕಂಪನಿಯಲ್ಲಿ ನೀವು ಕೆಲಸ ಮಾಡಬೇಕು ಅಂತ ಏನೋ ಅಂದ್ಕೊಂಡಿರ್ತೀರ, ಅದು ನಿಮಗೆ ಭವಿಷ್ಯದಲ್ಲಿ ಒಳ್ಳೆಯದು ಇಲ್ಲದೇ ಇರಬಹುದು, ಅಥವಾ ನಿಮಗೆ ಏನೋ ಒಂದು ಅಡ್ಡಿ ಬರಬಹುದು. ಯಾಕಂದರೆ ಯೂನಿವರ್ಸಿಗೆ ನಮಗಿನ್ನ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ನಮಗೆ ಯಾವುದು ಒಳ್ಳೆಯದು ಅಂತ ಹೇಳಿ. ಸೊ ಹಾಗಾಗಿ ಇದೇ ಕಂಪನಿ ಬೇಕು ಅಂತ ಅನ್ನೋದಕ್ಕಿಂತ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಬೇಕು, ಒಂದು ಒಳ್ಳೆಯ ಹುದ್ದೆ ಆಗಿರಬೇಕು, ಹಾಗೂ ನಮಗೆ ಸಾಕಾಗುವಷ್ಟು ಅಥವಾ ನಾನು ಇಷ್ಟಪಟ್ಟಷ್ಟು ಸಂಬಳ ನನಗೆ ಸಿಗಬೇಕು, ಆ ಕೆಲಸದಿಂದ ನನಗೆ ತೃಪ್ತಿ ಮತ್ತು ಆನಂದ ಸಿಗ್ತಾ ಇದೆ ಅಂತ ನಿಮ್ಮ ಅಫರ್ಮೇಷನ್ ಇರಬೇಕು. I hope ನಾನು ಕೊಟ್ಟಿರೋ ಉದಾಹರಣೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಯಾವ್ದಾದ್ರು ನಿಮ್ಮ ಮನಸ್ಸಿಗೆ ಇಷ್ಟ ಆಗಿರೋಂಥ ಜಾಬ್ ಹುಡುಕ್ತಾ ಇದ್ದರೆ ಈ ಅಫರ್ಮೇಷನ್ನ ನೀವು ಬಳಸ್ಕೊಳ್ಬಹುದು. ನೀವು ಬಳಸ್ಕೊಂಡು ನಿಮ್ಮ ಕನಸು ಈಡೇರಿದ ಮೇಲೆ, ನಿಮ್ಮ ಮನಸ್ಸಿಗೆ ಇಷ್ಟ ಆಗಿರೋ ಕೆಲಸ ಸಿಕ್ಕ ಮೇಲೆ ದಯವಿಟ್ಟು ಈ ವಿಡಿಯೋಗೆ ವಾಪಸ್ ಬಂದು ಎಷ್ಟು ದಿನದಲ್ಲಿ ನಿಮಗೆ ನೀವು ಇಷ್ಟಪಟ್ಟಿರೋ ಕೆಲಸ ಸಿಕ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Thanks for watching.